ಹಾಂ, ಹೇಳಿ.
ಅಲ್ಲ, ಯೂಟ್ಯೂಬ್ ಮಾಡಿ ನೀವು ಪ್ಲೇ ಮಾಡೋದು ಬೇಡ.
ಓಕೆ.
ಇಲ್ಲ ಇಲ್ಲ ಇಲ್ಲ.
ಈ ಲತ ಪೋಯಿನ ಹಾಸನ
ಹಾ, ಮುರಾನಿ ಪೋನಾಗದ.
ಅವಳು ಚೇನಂಡದ.
ಅಂದಂದ.
ಅದು ಎಡೆ ಇರ್ತದ.
ಉಲಾಯ್ಡ್ ಒಂಜಿ ಊರುಂಡು, ಅವ ಅಲ್ಪ ಮಣ್ಣು ಉಂದು ಪೂರ ರೋಡ್ ಪೂರ ಹಾಳಾತನದ.
ಒಲ್ಪೆ.
ಅವಿನ್ ಕ್ರಾಸ್ ಮಂತೊಂದು ಪೋಪಿನ ಐಕ್ ಪೋರೆಜ್ಜಿ ನಮ ಮಿತ್ತ್ ಪೋದು ಬೇ.
ಬರನ್.
ಅವು ಮುರಣಿ ಒಂಜಿ ಎದುರುಡು ಆನೆ ಬಣ್ಣಗ
ಹಂದಿ ಆಯ್ಕ.
ಆನೆ ಬಣ್ಣಗ ಒರಿ ಪಿರ ಬತ್ತೇತಲ್ಲ ಮಂಚನೆ ಬರಡ.
ಇದು ಓಡಿ ಉಂಟಲ್ಲ.
ಏರು ನೆಟ ಬತ್ತುನಕ್ಲು ಇರೋರ.
ತಿರ್ಗಾಗದ.
ಪೋಯಿ ಅಂತೆ.
ಇದು ವೆಂಕಟ ಊಟ ಅಂದಿಲ್ಲ.
ಉಂದುಂಡಿ.
ಆ ಕಗ್ಗತ್ತಲ ಕಾಡಲ್ಲಿ ನಮ್ಮ ಪಯಣ ಹೊರಟಿದೆ, ನಮ್ಮ ತಂಡ ಹೊರಟಿದೆ.
ಕಗ್ಗತ್ತಲ ಕಾಡಲ್ಲಿ ನಮ್ಮ ತಂಡ ಹೊರಟಿದೆ. ಗುಲ್ಬಿನ ಮೂಲೆ ಸ್ಥಾನಗಳು.
ಅವು ಮೂಲಸ್ಥಾನ ಉಪ್ಪೆ ಅಲ್ಪ ಇದು ದೈವದ.
ಅವು ಒಂದು ಬಬ್ಬು ಸ್ವಾಮಿ.
ಬೇಡ ಬೇಡ ಎಂದರು ನಮ್ಮ ಡ್ರೈವರ್ ದಿಲೀಪರು. ಛಲ ಬಿಡದೆ, ಹಠ ಬಿಡದೆ.
ಹೊಸ ಗಾಡಿ ಪೋಯೆ ಬಂತು.
ಕ್ರೆಟಾದವರ ಪರ್ಫಾರ್ಮೆನ್ಸ್ ನೋಡುವ ಅಂತ ಹೇಳಿ.
ಕಲ್ಲು ಪೂರ ಗೆನ್ಪುಜಿ.
ಆನೆ ಬಂದರೆ ಕೊತ್ತೆಲ್ಗಿದ್ದಾರೆ.
ಮೆತ್ತ ಪಾಡುವ ತುತನ ಅವಳು ಪುಂಜ ಅದೇ.
ಹಾ.
ಇಂಚ ಕಣ್ಣು ಮಲ್ತಿನ.
ಒಂದು ಊರಿಗೆ ತುಲೆ ಉದಾರಿಂಜ ಉಂಡೈಟು.
ವಡಪು
ಹ್ಮ್ ಹಾಂ, ಒಡಪು.
ನಾನು ಜಾಂಬ್ಲಿಯಾ ಪೆಣ್ಣೆ ಪೆಣ್ಣೆ.
ಅವು ಜಾಂಬ್ಳೆ. ಗೌರ್ಮೆಂಟ್ ಸಂದೀಪ್.
ಹ್ಮ್.
ಗೌರ್ಮೆಂಟ್ ಹಿಡ್ದು ಪದ್ನೈದು ಸಾವಿರ ಹಾಕೊಂಡು.
ಸರಿ.
ಈ ಜನ ಎರಡು ಸಾವಿರ ಉಂಟು, ಬೇರೆ ಎರಡು ಸಾವಿರ ತೆಕ್ಕು.
ಅವೇ ಮಾರ್ರೆ.
ಅಂಚೆ ಪಾಡೇರ್ ಮಾರಾರೆ.
ಒಂಜಿ ಕೋಟಿ ಒಂಜಿ ಕೋಟಿ ಇರುವ ಕೋಟಿ ಉಂಟು.
ಅದೇ ಸರಿ.
ಸ್ಟಾರ್ಟಿಂಗ್ ಇತ್ತಲ್ಲ ಅದು.
ಹೌದಾ?
ಹೌದು,
ಅಂದರೆ ಮೈನ್ ಹೆಸರು ಇಲ್ಲಿದ್ದು ಆಲೇಖಾನ್ ಎಸ್ಟೇಟ್.
Alekhan Horatti ಮೇಗೂರು ಹೊರಟಿ.
ಹಾಂ ಹಾಂ. ಈಗ ಶಾಲೆ ಎಲ್ಲ ಇಲ್ವಾ?
ಶಾಲೆ ಇದೆ, ಇದೇನೆ. ಹೌದು, ಇದು ಹೌದು, ಅದು ಹೌದು.
ರನ್ನಿಂಗ್ ಉಂಟದು?
ಇಲ್ಲ, ರನ್ನಿಂಗ್ ಇಲ್ಲ,
ಎಲ್ಲ ಕ್ಲೋಸ್ ಆಗಿದೆ. ಮತ್ತೆ ಇಲ್ಲಿ ಮಕ್ಕಳೆಲ್ಲ?
ಮಕ್ಕಳಿಲ್ಲ, ಎಲ್ಲ ಹಾಸ್ಟೆಲ್ಲು, ಪಿ ಜಿ ಹೊರಗಡೆ.
ಹೌದಾ? ಹಾಂ, ಹೊರಗಡೆ. ನಿಮ್ದು ಹೆಸರು?
ಗೋಪಾಲ್ ಅಂತ,
ಗೋಪಾಲ್. ನಿಮ್ದೆಲ್ಲಿ ಮನೆ?
ಅದೇ ಮನೆ.
ಹಾಂ, ಅದು ಹಂಚಿದ ಅಲ್ಲಿ ಕಾಣ್ತದೆ.
ಹಾಂ,
ಎಷ್ಟು ಜನ ಇದ್ದೀರಿ ಇಲ್ಲಿ ಟೋಟಲ್ ಊರಲ್ಲಿ?
ಇಲ್ಲಿ ನೂರು ಮೂವತ್ತು ನೂರ ನಲವತ್ತು ಜನ ಇದೆ.
ನೂರ ನಲ್ವತ್ತು ಜನ ಇದ್ದೀರಾ?
ನೂರ ಇಲ್ಲ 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 ಜನ
ಇಲ್ಲಿ ಇಲ್ಲಿ ಊರಲ್ಲಿರೋದು, ಹಳ್ಳಿಯಲ್ಲಿ
ಅಲ್ಲ, ಇಲ್ಲಿ ಇಲ್ಲಿ ಊರಲ್ಲಿ ಟೋಟಲ್. ನಿಮಗೆ ಏನಾದರೂ ಇದೆಲ್ಲ ಬೇಕಾದರೆ ರೇಷನ್ ಅದು ಇದೆಲ್ಲ ಅಲ್ಲಿಗೆ ಹೋಗ್ಬೇಕಾ?
ಎಲ್ಲ ಕೊಟ್ಟಿಗೆರ, ಕೊಟ್ಟಿಗೆರ ಬಣಕಲ್ ಗಾಡಿ ಬೇಕು.
ಅಂದರೆ ಗಾಡಿ ಬೇಕಲ್ಲ ನಿಮ್ಮ ಹತ್ರ, ನಡೆದುಕೊಂಡು ಹೋಗ್ಲಿಕ್ಕೆ ಆಗಲ್ಲ.
ನಡ್ಕೊಂಡು ಆವಾಗೆಲ್ಲ ಹೋಗ್ತಿದ್ದು, ಇವಾಗ ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲಿ ಮೊನ್ನೆ ಒಬ್ಬರು ಡೆತ್ ಆದ್ರ ಆನೆ ಇದು ಬಂದು, ಮತ್ತೆ ಎಲ್ಲಿ ಅದು?
ಇಲ್ಲಿ ಅಲ್ಲ, ಇಲ್ಲಿ ಡೆತ್ ಯಾರು ಆಗಿಲ್ಲ ಆನೆ.
ರೋಡಲ್ಲಿ, ಅಲ್ಲಿ ಈ ರೋಡಲ್ಲಿ ನಡೆದುಕೊಂಡು ಹೋಗುವಾಗ ಅಂತ ಇಲ್ವಾ?
ಇಲ್ಲ ಇಲ್ಲ, ಈ ರೋಡಲ್ಲಿ ಆಗಲಿಲ್ಲ, ಯಾವುದು ಆಗಿಲ್ಲ.
ಮೊನ್ನೆ ಒಂದು ಬಂದಿತ್ತು ಇದರಲ್ಲಿ ನ್ಯೂಸಲ್ಲಿ, ಅದು ಬೇರೆ ಹಾಗಾದ್ರೆ.
ಬೇರೆ ಹಾಂ, ಆನೆ ಬರ್ತದೆ.
ಆನೆ ಬರುತ್ತೆ ಇಲ್ಲಿ.
ಆದರೆ I B S ಬೇಲಿ ಮಾಡಿದ್ದಾರೆ ನೋಡಿ, ಅದರ ಇದರಲ್ಲಿ
ಹಾಂ ಹಾಂ
ಹಾಂ ಹಾಂ ಹಾಂ.
ಗುಡ್ಡದಲ್ಲಿ ನೋಡಿ.
ಹಾಂ ಹಾಂ ಓಕೆ ಓಕೆ, ಅದು ಬೇಲಿಯಾ?
ಹಾಂ, ಬೇಲಿ ಕಂಬ ಕಾಣ್ತಾ ಇದೆ ಅಲ್ಲಿಗೆ.
ಓಕೆ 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 ಓಕೆ.
ಅದರಿಂದ ಈ ಕಡೆ ಬರಲ್ಲ.
ಬರಲ್ಲ ಬರಲ್ಲ, ಬರ್ತದೆ ಎಲ್ಲ
ಎಲ್ಲಿ ಅಲ್ಲಿ ಮೇಲೆಯಾ? ಹಾಂ,
ಇವಾಗ ಊರು ಸುತ್ತ ಇದೆಯಾ ಆ ತರ ಬೇಲಿ?
ಒಂದೊಂದು ಈ ಕಡೆಯಿಂದ ಬರ್ತದೆ. ಹಾಂ, ಸುತ್ತ ಇದೆ.
ಅಲ್ಲಿ ತುದಿ ಅಲ್ಲಿ ಉಂಟಲ್ಲ.
ಇಲ್ಲೆಲ್ಲ ಕರೆಂಟ್ ಇಲ್ಲ, ಪ್ರಾಬ್ಲಮ್ ಇಲ್ಲ, ಕರೆಂಟ್ ಎಲ್ಲ ಇದೆಯಾ?
ಹೌದು, ಹ್ಞೂ, ಕರೆಂಟ್ ಇದೆ.
ಯಾವ ಕಡೆಯಿಂದ ಬಂದಿದೆ ಈ ರೋಡ್?
ನಮ್ಮದು ಜಾವಳೆ, ಜಾವಳೆ ಈ ಕಡೆ, ಜಾಂಬ್ಳೆ ಅಲ್ಲೇ ಆಯ್ತು.
ಈ ಕಡೆ. ನಿಮ್ಮ ಗ್ರಾಮ ಪಂಚಾಯತ್ ಯಾವುದು?
ಸಂಸೆ ಆ ಕಡೆ.
ಜಾವಳೆ.
ಅಲ್ಲೇ ಹೋಗ್ಬೇಕಾ?
ಹಾಂ,
ಒಂದು ರೌಂಡ್ ಅಪ್ ಬೋರ್ಡಲ್ಲಿ.
ಪ್ರತಿಯೊಬ್ಬರಿಗೆ ಒಂದೊಂದು ಗಾಡಿ ಬೇಕಲ್ಲ.
ಹ್ಞೂ, ಗಾಡಿ ಇದೆ, ಎಲ್ಲರಿಗೂ ಒಂದು ಎರಡು ಗಾಡಿ ಇದೆ.
ಹಾಂ, ಎಲ್ಲ ಇದೆ.
ಎಲ್ಲರೂ ಕೃಷಿನಲ್ಲಿ?
ಕೃಷಿ,
ಕೃಷಿ ಅಲ್ಲ.
ಎಂತ ಕೃಷಿ ಮಾಡ್ತೀರಿ?
ಏಲಕ್ಕಿ ಮತ್ತು ಕಾಫಿ. ಗದ್ದೆ ಇತ್ತು,
ಹಾಂ,
ಹಾಂ ಹಾಂ.
ಗದ್ದೆ ಈಗ ಆನೆ ಬಿಡಲಿಕ್ಕಿಲ್ಲ, ಹಾಗಾಗಿ ಗದ್ದೆ ಇಲ್ಲ.
ಇಲ್ಲ.
ಹಾ, ಲಿಚಿಂಡಿಯ.
ಎಲ್ಲಿ ಉಂಟಾ?
ಒಂದು ಇದೊಂದು ಹಾಂ ತುಂಬ ಇದೆ
ಹಾಂ, ಇರುತ್ತಾ? ಹಾಂ ಹಾಂ, ತುಂಬ ಇದೆಯಾ?
ಹೌದಾ?
ನೋಡಿ, ಬ್ಲಡ್ ಎಲ್ಲ ಹೋಗಿದೆ,
ಹಾಂ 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 ಹಾಂ.
ಮತ್ತೆ ಎಣ್ಣೆ ಒಂಜಿ ಪರ್ದಿತ್ತು ನೋಡು.
ನಿಮಗೆ ಅಭ್ಯಾಸ ಆಗಿದೆ ಅಲ್ಲ?
ಅಭ್ಯಾಸ ಆಗಿದೆ.
ಅದಕ್ಕೇನಾದ್ರು ಇದು ಮಾಡಿದ್ವಿ ಅಂತ ತಗೊಡ್ತಿ ಕಚ್ಚದಾಗೆ?
ಹೌದು, ಹರಳೆಣ್ಣೆ ಮತ್ತು ನಿಶ
ಹಾಂ
ಹ್ಞೂ ಹ್ಞೂ ಹ್ಞೂ.
ಹಚ್ಚಿದರೆ ಬರಲಿಲ್ಲ, ಬರಲಿಕ್ಕಿಲ್ಲ. ಅಂಡೆ ಶೂ ಹಾಕಿದರೆ ಕಡಿಮೆ ಆಗುತ್ತೆ.
ಹಾಂ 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 ಹಾಂ
ನಿಮಗೆ ಇಲ್ಲಿ ಹಾಸ್ಪಿಟಲ್ ಎಲ್ಲ ಎಲ್ಲಿ?
ಬಣ್ಕಲ್.
ಬಣ್ಕಳಿಗೆ ಹೋಗ್ಬೇಕು.
ಅಲ್ಲೇ ಹೋಗ್ಬೇಕಾ?
ನಾನು ಹೊರಟ್ಟಿ
ಹೌದು,
ಗ್ರಾಮ ಪಂಚಾಯತ್ ಜಾವಲಿ.
ಹಾಂ, ಇವಾಗ ಆಲೇಖನ್ ಹೊರಟಿ ಆಗಿದೆ.
ಹ್ಞೂ ಹಾಂ, ಅಲಕನಾದರೆ ಹಾಂ
ಆವಾಗ ಮೇಗೂರು ಹೊರಟಿ ಇತ್ತು, ಎಷ್ಟೆಷ್ಟು ಇದು ಸೇರಿ ಮತ್ತೆ ಈಗ ಆಲೇಖನ್ ಹೊರಟಿ ಅಭ್ಯಾಸ ಆಗಿದೆ.
ಓಕೆ ಆಗಿದೆ. ಓಕೆ ಓಕೆ ಓಕೆ.
ಇಲ್ಲ ಅಡಿಕೆ ಎಲ್ಲ ಏನಿಲ್ಲ.
ಇಲ್ಲಿ ಜನ ಎಷ್ಟಿದ್ದಾರೆ ಈಗ?
ಅಡಿಕೆ ಕಡಿಮೆ, ಆನೆ ಸಾಯಿಸು.
ನೂತ ನಲ್ವತ್ತು ಮನೆ ಇಲ್ಲ ಸಣ್ಣ ಜನನಾ?
ಮೂವತ್ತಾರು ಮನೆ ಇದೆ
ಹೌದಾ?
ಹಾಂ, ಮೂವತ್ತಾರು ಮನೆ, ಜನ ನೂರ ನಲವತ್ತಲ್ಲ
ಒಂದೊಂದು ದೇಶ ಬಿಡ್ದು ಹೋಗಿರು ಮಾರ ಅದ ಚೂರು ಜೋಕುಲು ಪೂರ ಅಂದ ಅಂಡ
ಹಾಗೆ. ಇಲ್ಲ ಅರ್ಪಣ ಅಂತಂದ್ರೆ ಅರ್ಪಣ ಅದೇ
ಅಂತ
ಅದೇ ಮಡಂತ್ಯಾರ ಹಗ್ಗ ಜಗ್ಗಟ ಬರ ನಾನೇ ಉಳ್ಪದ.
ಅವು ಮುಲ್ಪದನೆ
ಚಾರ್ ಮಾಡಿದ
ನೆಟ್ಟೈತೆ ಅಲ್ವಾ?
ಚಾರ್ ಮಾಡಿದವರು ಅಂತಾನೆ.
ರೋಡುಡೆ ಪೂರ ಪಾಸ್ ಆಪು ಜಾನೆ, ರೋಡುಡೆ ಪೂರ ಐಟೆಲ್ಲ ಪಾಸ್ ಆಂಬ.
ಪಾಸ್ ನೈಟ್ ಮಾತ್ರ, ಪಗೆಲಿ ಪೂಜೆ
ಹಾಂ ಹಾಂ. ಅವ್ರು ರೋಡು ತೂನಾನೆ ಬೊಡಿಗೆ ಅವ್ನು ಬರ್ರೆ.
ಹಾಂ, ಬುದ್ಧಿ ನಮ್ಮ
ಅದೇ
ಕಲಿತ ಅಭ್ಯಾಸ ಆಗ್ತದೆ.
ಮೊಕುಲು ಇತ್ತಿದ್ದೀರ
ಅದು ಎಂಕ್ಲೆಗ್ ಇಂಚ ಐತ ಪೊಸತ್ವನ್ನ
ಹಾಂ, ಪೂರ್ವ ಬರ್ತಂತ ಪೋಡಿ.
ನಮ್ಮ ಕೊರಗಟ್ಟದ ಕೊರಗಟ್ಟದ ಫ್ಯಾಮಿಲಿ
ಎಂಗುಲು ತಿರ್ಗಾದ ಪೋಪುನಕ್ಲು ಅಲ್ಬಾರ್ದು ಬೊಕ್ಕ ಡೌಟ್ ಬಿರುವಂತೆ ಯಾನ್ ತೂತೆ ಮುಲ್ದ ಇಲ್ಲುಂಡು ನೆಟೆ ಪೂರ.
ಮೊದಲು ಕಾರ್ ಹೋಯ್ತೀನಿ.
ಹಾಂ,
ಅಡೆಗ್ ಎದುರುಡುಂಡದೆ ಎಂಚಿನ ಅಡೆ ಪುದರ್ ಆ ಒಂಜಿ ಒಂಜೇ ಇಲ್ಲಿ ಇಪ್ಪುನು ಅನ್ಪೇರು ಎದುರುಡೊಂಜಿ ಬಿದಿರ್ತಲ್ಲ
ಬಿದ್ದಿರ್ತಲ್ಲ.
ಬಿದಿರ್ತಳ ಇಂಚಿ ಅಲ್ಲಿ
ಹಾಂ
ಅಂದಂದೆ ಅಡೆಗ್ ಪೋಪುಜ ಇಂಚ ಗಾಡಿ ಅಂದ ಅಂದ
ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಉಂಟದ ಒಂದು ಹೋಗಿ ಫೋರ್ ವೀಲ್
ಹಾಂ, ಫೋರ್ ವೀಲರ್
ಅಂದ ಅವ್ಲು ಏತಿತ್ತ ಒಂಜೇ ಇಲ್ಲಿ ಇಪ್ಪುನ
ಪಿಕಪ್. ಐನಿಲ್ಲ ಇಪ್ಪನ ಒಂಜೆ ಇಲ್ಲ ಅದು
ಅಂದ
ಅಂದ
ಮಾತ ಕೊಟ್ಟಿಗೆ ಬಣ್ಕಲ್ ಬೈದು.
ಬೈದ.
ಆಗುಲು ಒಂಜಿ ಇಲ್ಲ ಅಲ್ಕೊಲ್ದೇರ ಅಲ್ಪ
ಹಾಂ, ಉಲ್ಲೇರು.
ಹಾಂ,
ಅವೇ ಅಡೆಗು ಎನ್ನ ಬಂಡ ಅಲ್ಪ ಒಂಜಿ ಫ್ರೆಂಡ್ ಗುರ್ತದಾರ್ ಉಲ್ಲೇರು ನೆಟೆ ಪಂಡ ನಮ್ಮ ಕೊಟ್ಟಿಗೆಹಾರ ಪೋಯ್ ಪೋಯ್ ಪನ್ನೊಂದಿತ್ತೇರು ಅಡೆ ಪಾರೆ ಅವೇ
ಪ್ಲೇಸ್ ಬಾರಿ ಎಡ್ಡೆ ಉಂಡು.
ಅದೇ ಅದೇ ಅಲ್ಪ
ಹ್ಞೂ, ಫೋರ್ ವೀಲ್ ಬೋಡು ಮಾತ್ರ.
ಅಂದ ಅಂದ ಅಂದ
ಮೂಲು ಹೋಮ್ ಸ್ಟೇ ದಾಲೇಜ ಪೋಲುಂಡು.
ಉಂಡು. ಮುಕುಲ್ನ ಒಂಜಿ ಅವಲುಂಡು, ಮಿತ್ತ ಒಂಜಿ ಉಂಡು, ಮೂಲೊಂಜಿ ಆವೊಂದುಂಡು.
ಹಾಂ,
ನಾನು ಒಂಜಿ ಎರಡು ತಿಂಗಳು ಬೋಡ.
ನೆಟ್ಲ ಹೋಮ್ ಸ್ಟೇ ಉಂಡಾ
ಹಾಂ, ಇಂಬೆರ್ನ ಒಂಜಿ ಉಂಡು.
ಏರ್ನ ಅಂದ
ಹಾಂ, ಅವು ಗೊತ್ತಿಲ್ಲ ಯಾಕೆ.
ಅಂದ
ಏನು ಉಂಡು ನಾನು.
ಏರಾರು ಉಲ್ಲೇರ ಹಾಂ ಹಾಂ
ಉಲ್ಲೇರು ಆರೇ ಸದಸ್ಯರು ಪಂಚಾಯತ್ದ.
ಹಾಂ, ಪಂಚಾಯತ್
ಅಂದ
ಹ್ಞೂ
ನೆಟೆ ನೆಟೆ ಒಂಜಿ ಇಂದು ಗ್ರಾಮ ಬರುಂಡ ಎಂಜ ಬರು ನೆಟೆ ನಾನು ವಾರ್ಡ್ ಲೆಕ್ಕ.
ಹ್ಞೂ, ಒಂಜಿ ವಾರ್ಡ್.
ಹಾಂ, ಓಕೆ ಓಕೆ.
ಅವಳು
ಕಾಟಿ ಬರ್ಬುಜಿ ಬರ್ಪುಡ
ಬರ್ಪುಂಡು.
ಕಾಟಿ ಪೂರ ನೆಟೆ ಕಾಮನ್.
ಕಾಟಿ ಮಾಮನದ.
ಚಿರತೆ.
ಚಿರತೆ ಇಪ್ಪುನ ಒಂದು ಊರ್ದವಲೇ ಗೊತ್ತಿಜ್ಜಿ ಪಿದೆ ಅಪಗ ಪರ ಇತ್ತುಂಡು ಪ್ಯಾಕೆಟ್ ಬರಕ ಉಲ್ಲೇಪು.
ಅವು ಪ್ರಾಣಿಲಿಪ್ಪು ಈ ಮಲ್ಲ ಕಾಡದ ಪ್ರಾಣಿಲಿಪ್ಪು ಅಂದ ಬರ್ಪು ಜಾತೆ ಜನಕ್ಲೆಂದದು ಕೆಲವು ಪೋಡಿಪುನದು
ಅದ ಬರ್ಬೇಕು
ಹ್ಞೂ, ಪಂಡ ಜನಕ್ಲು ಇಪ್ಪುನ ಅಲ್ಪ ಇಪ್ಪುನವು ಪೋಡಿಜ.
ಅಲ್ಲ ಚಿರತೆ ಹೂ ಅದ ಅದ
ಅಂದ ಅಂದ ಅಂದ
ಈ ಜನಕ್ಲು ಜನ ಅಲ್ಪ ಜನಕ್ಲು ತುಂಡ ಪೋಡಿ ಆಯ್ತು.
ಅವೇ ಅವೇ ಅವೇ
ಜನಕ್ಲು ಜಾಸ್ತಿ ಅದು ಮುಟ್ಟ ಮುಟ್ಟ ಆಯಿರ್ಪಂಡ ಅವಳು ಮುಟ್ಟ ಮುಟ್ಟ ಆಪುಂಡು.
ಅಂದ ಅಂದ ಅಂದ
ಮೋಟ ಮೋಟ ಆಪುಂಡು ಅಂದ. ಮುಲ್ಪ ಶಾಪ್ ರೇಷನ್ ಪೂರ ನಿಕುಲು ಪೂರ ಕೊಟ್ಟಿಗಾರನೇ ಬೋದು ಅಂಗಡಿ ಜಮ್ಮು.
ಕೊಟ್ಟಿಗೆರೆ. ಹ್ಞೂ, ಅಂಗಡಿ ಒಂಜಿ ಎಲ್ಲಿ ಉಂಟು.
ಹಾಂ
ಈತ ನಿಖಿಲ್ನ ಪೂರ ಎಲ್ಲೆಲ್ಲೆ ಜೋಕ್ಲು ಇತ್ತೇರು ನಮ್ಮಲು ಅಂಗನವಾಡಿ ಓಪುನ ಒಂಜಿನೆಗ್ ರಡ್ನೆ ಅವು ಚಾಲುಂಡ ಅಂಗನವಾಡಿ.
ಅಂಗನವಾಡಿ ಒಂದು ಅಂದು ಉಂಡು ಒಲ್ಪ. ಹಾಂ, ಅಂಗನವಾಡಿ ಉಂಡು ಒಂದೇ.
ಹಾಂ ಒಂಜಿ ಒಂಜಿನಡ್ದು ಸ್ಕೂಲ್ ಹುಡ್ದು ಬೊಕ್ಕ ಪೂರ.
ಸ್ಕೂಲ್ ಬೋಡಂದ್ರೆ ಬಿ ಜೆ ವರ್ಲ್ಡ್.
ಇತ್ತೆ ಒಂಜಿ ಪತ್ತು ವರ್ಷ ಆಂಡ್ ದುಂಬಿತ್ತುಂಡು.
ಹಾಂ ಹಾಂ
ರಡ್ಡ್ ಟೀಚರ್ಸ್ ಇತ್ತೇರು, ಫಿಫ್ತ್ ಮುಟ್ಟ ಇತ್ತುಂಡು.
ಹಾಂ
ಟೀಚರ್ಸ್ ಒಲ್ತು ಬರ್ಬನು
ಮೂಲೆ ಕ್ವಾರ್ಟರ್ಸ್ ಉಂಡು.
ಹಾಂ
ಮೂಲೆ ಮೂಲೆ. ಹಾಂ
ಹಾಂ,
ಈನಾಗ್ಲೆಲ್ಲ ತೊಂದರೆ ಒಂಜಿ ಜನ
ಜೋ ಜೋಕ್ಲು ಇಜ್ಜಿ.
ಅತ್ತು ಬ ಇಜಿನ ಪೋ ಪಿದಾಯಿ ಪೋಯರ್ನೆಲ್ಲ ಎತ್ತೊಂದು ಬರ್ರೆ ಒಂಜಿ ಜನ ಬೋಡ ಒಂದಿಡೆ ಹಾಕಲಿ ಬರ್ರೆ.
ಹಾಂ, ಅವು ಬೋಡೆ ಜೋಕುಲು ಸಾಲ ಬುಡ್ದು ಸಾಲ ಬರ್ಪುಂಡ ಸರಿ ಆಪುಂಡು.
ಅದೇ ಅವೇ ಅವೇ ಅವೇ
ಅದ ಅದೇ
ಇತ್ತೆ ಪಂಡ ಮಾತಾಡಿನ ಗಾಡಿ ಉಂಡತ ಅವಳೆ
ಅದೇ
ಅಂದ ಅಂದ ಅಂದ
ಪೋಂಡ ಒರಿ ಪನ್ಪೆರ್, ಒರಿ ಒರಿ ಒರಿಲೇತ ಬರ್ಪೆರ್.
ಅದ ಲೇತ ಬರ್ಪೇರು.
ಓಕೆ ಸರಿ ಹಿಂಗೆ ಪಿದಾಡುವ.
ಹಾಂ,
ಹ್ಞೂ ಮಲ್ಲೆಜ್ಜಿನ ಕಾಂಟ್ಯಾಕ್ಟ್ ನಂಬರ್ ಕೊರ್ಲೆ ಎಂಕ್ ತೂವೊಂದು ನಾಲೆಜ್
ಒಂಜಿ
ಅಲ್ಲ ಡಬಲ್.
ಎಂಕ್ಲು ಬನ್ನಾಗಿರೆ ಫೋನ್ ಮಲ್ಪ.
ರೆಕಾರ್ಡ್ ಹೋಮ್ ಸ್ಟೇ ಸಂದೀಪ್ ಇಲ್ಲ.
ಗ್ರೇಟ್ ಒಂಜಿ ರೋಡ್ ಒಂಜಿ ಮಲ್ತ್ ಕೊಡ್ತಾರೆ ಮಾರ್ರೆ ಗೌರ್ಮೆಂಟ್.
ಬಾರಿ ಶೋಕ್ ಮಲ್ದದೆ ಎರ್ದ ರೋಡು.
ಹ್ಮ್ ಜೀಪ್ ಅಂಡ ಸತ್ಯ ಅಲ್ಲ ತಿರ್ಕೊಂಡು ಏಟ್ ಹಂಡ್ರೆಡ್ ತಿರ್ಗೋದೆ ಕಟ್ಟೆ ಇದರಿಂದ ಕಟ್ಟಿಂಗ್ ಉಂಡದ.
ಏಯ್ಟ್ ಹಂಡ್ರೆಡ್ ಆರಾಮ್ಸೆ ಗುಂಡಿ. ಅದೇ
ಹೋಗಿ ಕಟ್ಟಿಂಗ್ ಕಮ್ಮಿ ಆದ್ರೆ ಮಂಡರೆ ಒಂದೊಂದು.
ಕಟ್ಟಿಂಗ್ ಕಮ್ಮಿ ಆತು ಫುಲ್ ಇರ್ನ ಉಂತದಿಂಚ ಹಾಕೊಂಡಾಗ ತಾಗುಂಡು ಒಂದು ಸೈಡ್ ಟೈರ್ ರನ್ನಿಂಗ್ ಇಡ್ದಲ್ಲ ಅಂಚೆ ಗೊತ್ತಾಪುಜಿ ಇದು ಅಂಚ
ನೀ ನಿನ್ನೆ ಒಂಜಿ ಕಂಟೆಂಟ್ ಮಲ್ತದೊಲಿ
ಇರ್ಲೇಕ ಮಲ್ಪುಜ ಯಾನ್ ನಮ್ಮ ಫ್ರೆಂಡ್ ಆಗ್ಲಿಕ್ಕೆ ಮಾತ್ರ ಬಂದ.
ಕಂಟೆಂಟ್ ಮಲ್ತದೊಲಿ ನಿನ್ನೆ ಒಂಜಿ ಕಂಟೆಂಟ್ ಮಲ್ತದೊಲಿ.
ನೇಚರ್ ಆ ಸೈಡ್ ನೇಚರ್.
ಈ ರಮೇಶ್ ಎಲ್ಲ ಮಣಿಪುಜೇರಿ ಹುಲಿ.
ಹಾಯ್ ಫ್ರೆಂಡ್ಸ್, ಇನಿ ನಮ್ಮ ಹೊರಟ್ಟಿ ಪನ್ಪುನ ಒಂಜಿ ಊರುಗು ಬತ್ತದ. ಅಂದು ನಮ್ಮ ಚಾರ್ಮಾಡಿ ಹಿಡ್ದು ಸಾಧಾರಣ ಒಂಜಿ ಚಾರ್ಮಾಡಿ ಕೊಡೀಟಂದ ಪನೊಲಿ.
ಐದು.
ಮೂಲೊಂಜಿ ಸಾಧಾರಣ ಮುಪ್ಪತ್ತೆರಡು ಇಲ್ಲು ಬೊಕ್ಕ ಒಂಜಿ ನೂತ್ತ ನಲ್ಪ ಜನ ಮುಟ್ಟ ಮೂಲು ಲೈಫ್ ಲೀಡ್ ಮಲ್ತೊಂದುಲ್ಲೆರ್. ಬಾರಿ ಶೋಕದ ಪ್ಲೇಸ್ ಅಕ್ಲೆ ಪಾತೆರ್ಯ. ಸೊ ಅಕ್ಲೆನ ಜೀವನ ಶೈಲಿ ಆವಡ್ ಕ್ರಮ ಆವಡ್ ಮುಖ್ಯವಾದ ನೆಟೆ ಕಾಫಿಲ ಬೊಕ್ಕ ಆ ಎಂಚಿನ ಒಂತೊಂತೆ ಅಡಿಕೆ ಪೂರ ಉಂಡು ಬೊಕ್ಕ ಒಂತೆ ಕಂಡ ಪೂರ ಸಾಗುವಳಿ ಮಲ್ತೊಂದು ಪೂರ ನೆಟೆ ಜೀವನ ಸಾಗಿಸವೊಂದುಲ್ಲೆರ್. ಆ ಅಂಚ ನೆಟೆದ ಆ ಗ್ರಾಮ ಪಂಚಾಯತ್ದ ಮೆಂಬರ್ ಆಯಿನ ಸಂದೀಪ್ ಪನ್ಪುನಾರ್ಲ ಎಡ್ಡೆ ಸಪೋರ್ಟ್ ಮಲ್ತೆರ್. ಆ ನೆಟೆದ ಪೂರ ಬಗ್ಗೆ ಒಂಚೂರು ಊರ್ದ ಬಗ್ಗೆ ತೆರಿಪಾಯೆರ್. ನಾವು ಪಿರವುಡ್ದಿ ಅಲ್ಲೇ ಏಯ್ಟ್ ಹಂಡ್ರೆಡ್ ಬರ್ಪುಂಡು.
ಎನ್ನುಂಡದ ಎಲ್ಲ ಪೆಡ್ಲರ್ ಉಳ್ಳಾರ್ ಮಾರ್ರೆ.
ಅತ್ತೆ ಮೊಕುಲು ಎಂಚ ಮೂಲು ಬತ್ತು ಕುಲ್ದೇರ್ ನಾಪುಂಡು ಮಾರ್ರೆ.